ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಇವತ್ತು ನಾನು ಬಂದಿರೋದು ಏನು ವಿಷಯ ತಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮಗೆಲ್ಲ ಖುಷಿ ಆಗ್ಬೋದು ಕೇಳಿದ್ರೆ, ಎಷ್ಟೋ ಜನಕ್ಕೆ ಖುಷಿ ಆಗುತ್ತೆ, ಇನ್ನೆಷ್ಟೋ ಜನಕ್ಕೆ ದುಃಖನೂ ಕೂಡ ಆಗ್ಬೋದು, ಈ ಥರ ಆಯ್ತಲ್ಲ ಅಂತ. ಸೊ ಅಲ್ಲಿವರೆಗೂ ಯಾರು ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಈ ವಿಡಿಯೋ ಇರೋದು ಬರೀ 18 ನಿಮಿಷ ಅಷ್ಟೇ, ಸಾಧ್ಯವಾದಷ್ಟು ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಇವತ್ತು ನಾನು ಬಂದಿರೋದು ಇಡೀ ನಮ್ಮ ಕರ್ನಾಟಕವೇ ಮೆಚ್ಚುವಂಥ ವಿಷಯ ಹಾಗೂ ನಮ್ಮ ಮೈಸೂರು ಜಿಲ್ಲೆ KR ನಗರ ತಾಲೂಕು ಜನತೆಯೂ ಕೂಡ ಮೆಚ್ಚುವಂಥ ವಿಷಯ. ವೀಕ್ಷಕರೇ, ನಮ್ಮ ಕರ್ನಾಟಕ ಕಂಡಂಥ ಮಾಜಿ ಸಚಿವರು, ಅವತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣ ಹಾಗೂ ನಮ್ಮ KR ನಗರ ತಾಲೂಕು 15 ವರ್ಷಗಳ ಕಾಲ ಬಡವರು ದೇವರೇ ಎಂದೇ ಪ್ರಖ್ಯಾತ ಆದಂಥ ನಮ್ಮ ನಿಮ್ಮೆಲ್ಲರ Sara Mahesh ಅಣ್ಣನವರು, ಅವ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡೋಕೆ ಬಂದಿದ್ದೀನಿ. ಯಾರು ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಕೇಂದ್ರ ಸರ್ಕಾರದ ಸಚಿವರಾದಂತಹ ನಮ್ಮ HD ಕುಮಾರಣ್ಣನವರ ಪ್ರಾಣ ಸ್ನೇಹಿತ ಅಂತಲೂ ಕೂಡ ನಾವು Sara Mahesh ಅಣ್ಣನವರನ್ನ ನಾವು ಕರಿತೀವಿ. ಹಾಗೆಯೇ ಅವರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡೋಕೆ ಬಂದಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಉಚಿತ ಆಂಬುಲೆನ್ಸ್ ಸೇವೆಯನ್ನು ಪ್ರಾರಂಭಿಸಿದ್ದು ನಮ್ಮ KR ನಗರದಲ್ಲಿ ಸಾರಾ ಸ್ನೇಹ ಬಳಗದಿಂದ. ಹಾಗೆಯೇ MCH ಆಸ್ಪತ್ರೆ ಇಡೀ ಕರ್ನಾಟಕದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಇದನ್ನು ಮಹೇಶ್ ಅಣ್ಣನವರು ಸಚಿವರಾಗಿದ್ದಾಗ KR ನಗರಕ್ಕೆ ಆ ಆಸ್ಪತ್ರೆಯನ್ನು ತಂದು ಇವತ್ತು ಎಷ್ಟು ಸಾವಿರಾರು ತಾಯಂದಿರು ಪ್ರಾಣನ ಉಳಿಸ್ಕೊಂಡು ನೆಮ್ಮದಿಯಾಗಿ ಉಸಿರಾಡ್ಕೊಂಡು ತನ್ನ ಮಕ್ಕಳ ಜೊತೆ ಇವತ್ತು ಅವರವ್ರ ಮನೆಗೆ ತೆರಳ್ತಾ ಇದ್ದಾರೆ. ಇದಕ್ಕೆ ಕಾರಣ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಸಕರು Sara Mahesh ಅಣ್ಣನವರು.
ಇಡೀ ಕರ್ನಾಟಕದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಹಾಗೂ ಮಡಿಕೇರಿ, ಕೊಡಗು, ಕುಶಾಲನಗರ, ಪಿರಿಯಾಪಟ್ಟಣ, ಬಿಳಿಕೆರೆ, ಹೊಳೆನರಸೀಪುರದಿಂದನೂ ಕೂಡ ಈ ತಾಲೂಕಿಗೆ ಬರ್ತಾರೆ. ಎಲ್ಲ ತಾಯಂದಿರಿಗೂ ಒಳ್ಳೆಯದಾಗಲಿ. ಇದು ನಮ್ಮ ಮಹೇಶಣ್ಣವರು ಮಾಡಿದಂತಹ ಒಂದು ಸಾಧನೆಯ ಕೆಲಸ. ಹಾಗೆಯೇ KAB department ಆಗಲಿ, ಯಾವುದೇ ಗ್ರಾಮದಲ್ಲಿ ಹೊಸ ದೇವಾಲಯಗಳ ಜೀರ್ಣೋದ್ಧಾರ ಆಗಲಿ, ಮತ್ತು ಕಾವೇರಿ ನದಿ ಎಷ್ಟೋ ಜನಕ್ಕೆ ಕುಡಿಯೋಕ್ಕೆ ನೀರಿರಲಿಲ್ಲ 15 ವರ್ಷದ ಹಿಂದೆ, ಅದನ್ನು ಇವಾಗ ಎಲ್ಲರೂ ತುಂಬ ನಿರಾಳವಾಗಿ ನೀರನ್ನ ಕುಡಿದು ಜೀವನ ನಡೆಸ್ತಾ ಇದ್ದಾರೆ. ಯಾಕೆಂದರೆ ಅಷ್ಟು ನೀರು ನಮ್ಮಲ್ಲಿ ಅತಿ ಹೆಚ್ಚಾಗಿ ಬಂದು ಸ್ಟೋರೇಜ್ ಆಗುವಂತಹ ಟ್ಯಾಂಕ್ಗಳೆಲ್ಲ ತುಂಬಾ ಆವಾಗ ತುಂಬ ಕೆಲಸ ಮಾಡಿಸಿದ್ದಾರೆ. ಮತ್ತು ನೀವು ನೋಡ್ಬೋದು, ಸುತ್ತ ನಮ್ಮ ಸರೌಂಡಿಂಗ್ ಕಾಲುವೆ ಏನಿದೆಯೋ ಆ ಕಾಲುವೆ ಎಲ್ಲ ಕಾಂಕ್ರೀಟ್ ಮಾಡಿದ್ದಾರೆ. ಯಾಕೆಂದರೆ ಕೆಲವು ಜನಕ್ಕೆ ನೀರು ಬಿಟ್ಟಾಗ ಕೆಲವು ಜನಕ್ಕೆ ನೀರು ತಲುಪ್ತಿರ್ಲಿಲ್ಲ. ಇವಾಗ ಕಾಂಕ್ರೀಟ್ ಮಾಡಿರೋದ್ರಿಂದ ತುಂಬ ಸರಾಗವಾಗಿ ನೀರು ಹೋಗ್ತದೆ. ಇದನ್ನು ಕೂಡ ಮಹೇಶಣ್ಣನವರು ಸಚಿವರಾಗಿದ್ದಾಗಲೇ ಮಾಡಿದ್ದು. ಹಾಗೆಯೇ ಅವ್ರ ಬಗ್ಗೆ ಇನ್ನೊಂದು ವಿಷಯ ಹೇಳೋದಿದೆ. ನಮ್ಮ KR ನಗರದಲ್ಲಿ ಬಡವರ ದೇವರಂತಲೇ ಕೂಡ ಕರೀತಾರೆ ನಮ್ಮ Sara Mahesh ಅಣ್ಣನವ್ರನ್ನ. ಏನಕ್ಕೆ ಅಂದರೆ ಅವ್ರಿಗೆ ಬಡವ್ರಕಂದ್ರೆ ಅಷ್ಟು ಪ್ರೀತಿ. ಇದ್ರೂ ಕೂಡ ನಿಮ್ಗೊಂದು ವಿಷಯ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರು ಈ ವಿಡಿಯೋ ನೋಡಿದ್ರೆ ಏನು ಅನ್ಕೊಳ್ತಾರೋ ಅಂತ ನನಗೂ ಗೊತ್ತಿಲ್ಲ, ಆದರೆ ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಮಹೇಶ್ ಅಣ್ಣನವ್ರ ಜೊತೆ ನಾನು ಒಂದಿನ ಗ್ರಾಮ ವಾಸ್ತವ್ಯ ಮಾಡಿದ್ರು. ಇಲ್ಲಿ ಮುಂಡೂರು ಅಂತ ಬರುತ್ತೆ, ಆ ಕಡೆ ಮುಂಡೂರು ಸೈಡಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ರು. ಪ್ರತಿ ತಿಂಗಳು ಕೂಡ ಗ್ರಾಮ ವಾಸ್ತವ್ಯ ಮಾಡ್ತಾನೆ ಇದ್ರು. ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಕರ್ಕೊಂಡು ಮಧ್ಯರಾತ್ರಿ 12 ಗಂಟೆಲಿ ಅವರನ್ನ ಎಲ್ಲ ಕಡೆ ಓಡಿಸಾಡಿಸಿ ನೋಡಿ ಏನೇನು ಕೆಲಸ ಆಗಬೇಕು ಗ್ರಾಮಸ್ಥರಿಂದ ತಿಳ್ಕೊಳ್ತಿದ್ರು, ಏನೇನು ಕೆಲಸ ಆಗಬೇಕು ಅದನ್ನ ಮಾಡ್ಕೊಡ್ತಿದ್ರು. ಯಾವ್ಯಾವ ಒಂದು ಗ್ರಾಮ ಪಂಚಾಯತಿಲಿ ಏನೇನು ಪ್ರಾಬ್ಲಮ್ ಇದೆಯೋ, ನೀರಿಂದಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ಅಥವಾ ದವಸ ಧಾನ್ಯಗಳ್ದು ಏನಾದರೂ ರೇಷನ್ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಗಮನದಲ್ಲಿಟ್ಕೊಂಡು ಆ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕರ್ಕೊಬಂದು ಅವರು ಗ್ರಾಮ ವಾಸ್ತವ್ಯನ ಮಾಡ್ತಿದ್ದಂತಹ ಕಾಲ ಅದು. ಆದರೆ ನಾನು ನೋಡಿದ್ದೀನಿ, ನಮ್ಮ ಮಹೇಶಣ್ಣನವರ ಧರ್ಮಪತ್ನಿಯಾದಂತಹ ಅನಿತಾ ಮೇಡಮ್ ಅವರು ಆ ಒಂದು ಬಾಕ್ಸಲ್ಲಿ ಕ್ಯಾರಿಯರಲ್ಲಿ ಚಿತ್ರಾನ್ನ ಮಾಡಿ ಹಾಕ್ಬಿಟ್ರೆ ಅವರು ಆ ಚಿತ್ರಾನ್ನ ಜೊತೆಲಿ ಕ್ಯಾರಿ ಮಾಡ್ಕೊ ಬರ್ತಿದ್ರು. ನಂತರ ಅವ್ರಿಗೆ ಬಿಡುವು ಸಿಕ್ಕಿದಾಗ ಮಾತ್ರ ಅವರು ಊಟ ಮಾಡ್ತಿದ್ದು. ನಾನೇ ಕಣ್ಣಾರೆ ಸ್ವತಃ ನೋಡಿದ್ದೀನಿ, ಅವರು ಕರೆಕ್ಟಾಗಿ 11 ಗಂಟೆ ರಾತ್ರಿನಲ್ಲಿ ಚಿತ್ರಾನ್ನ ತಿಂತಾಯಿದ್ರು ಕಾರೊಳಗಡೆ ಕೂತ್ಕೊಂಡು. ಇನ್ನೇನೋ ಮುಂಡೂರಿಗೆ ತಲುಪುವಂತಹ ಸಮಯ, ಆ ಸಮಯದಲ್ಲಿ ಕೂತ್ಕೊಂಡು ಚಿತ್ರಾನ್ನ ತಿಂತಿದ್ದನ್ನು ನಾನೇ ನೋಡಿದೆ. ನನಗೆ ಏನು ಅನ್ನಿಸ್ತು ಅಂದರೆ, ನಮಗೆ ಎಲ್ಲರ ಬಗ್ಗೆನೂ ಬೇಡ, ನಮ್ಮ ಶಾಸಕರು ಜನರ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರಲ್ವ.
ನಮ್ಗೆ ಅಷ್ಟೇ ಸಾಕಲ್ವಾ? ಅಷ್ಟೊತ್ತೊಂದು ರಾತ್ರಲ್ಲಿ ಬಂದು ಆ ಎಲ್ಲರನ್ನೂ ಕುಣಿಸಿ ಈ ಥರ ಮಾಡಬೇಕು, ನೀವು ಈ ಥರ ಕೆಲಸಗಳು ಮಾಡಬೇಕು ಅಂತ ಹೇಳೋರು ಯಾರಿದ್ದಾರೆ ಈಗ? ಆ ಥರ ಎಲ್ಲ ಮಾಡಿದ್ರು ಕೂಡ ನಮ್ಮ ಜನಕ್ಕೆ ಅರ್ಥನೇ ಆಗಲಿಲ್ಲ, ನಮ್ಮ ತಾಲೂಕು ಜನಕ್ಕೆ. ಇರಲಿ ಬಿಡಿ, ಅದನ್ನು ಮಾತಾಡೋದು ಬೇಕಾಗಿಲ್ಲ, ಅವ್ರವರೇ ಅರ್ಥ ಮಾಡ್ಕೊಳ್ತಾರೆ. ಆ ಥರ ಗ್ರಾಮ ವಾಸ್ತವ್ಯ ಮಾಡ್ತಿದ್ರು. ನಮಗೆಲ್ಲ ಖುಷಿ ಆಗೋದು ನೋಡಿ, ನಮ್ಮ ಮಹೇಶಣ್ಣನವರು ಹಗಲು ರಾತ್ರಿ ಅಂದೆ ಜನಗಳಿಗೋಸ್ಕರ ದುಡಿತಾ ಇದ್ದಾರೆ, ಅವ್ರಿಗೇನಾದರೂ ಮಾಡಬೇಕು, ಈ ತಾಲೂಕನ್ನ ಒಂದು ಇಂಪ್ರೂವ್ಮೆಂಟ್ ಮಾಡಿ ಎಲ್ಲೋ ತಕೋಗ್ಬೇಕು ಅಂತ ತುಂಬ ಕನಸುಗಳನ್ನ ಕಟ್ಕೊಂಡಿದ್ರು. ಆದರೆ ಕನಸುಗೆಲ್ಲ ನುಚ್ಚು ನೂರಾಗೋಯ್ತು ನಮ್ಮ ತಾಲೂಕಲ್ಲಿ. ಯಾವತ್ತೂ ಮರೆಯೋಕ್ಕಾಗಲ್ಲ. ಅಂತ ಶಾಸಕರು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಕೆಲವು ತಾಲೂಕಂತಲ್ಲ, ಉತ್ತರ ಕರ್ನಾಟಕದಿಂದ ನಮಗೆ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಕೈಲಿ ಆ ಶಾಸಕರನ್ನ ಉಳಿಸ್ಕೊಳಕ್ಕಾಗ್ಲಿಲ್ವಾ ಈ ವರ್ಷ ಅಂತ. ತಾಲೂಕಲ್ದೆ ಎಲ್ಲ ತಾಲೂಕಲ್ಲೂ ಕೂಡ Sara Mahesh ಅಂದರೆ ತುಂಬ ಗೌರವನೇ ಇತ್ತು. ಸ್ವಾಗತ ಕೂಡ ಅವರು ಬಯಸ್ತಾ ಇದ್ರು ಗ್ರಾಮ ಜನತೆಗಳು. ಹಾಗೆಯೇ ನಮ್ಮ ಇಂಡಿಯಾಕ್ಕೆ ಕೋವಿಡ್-19 ಬಂದಂಥ ಸಮಯದಲ್ಲಿ ತನ್ನ ಪ್ರಾಣನೂ ಕೂಡ ಲೆಕ್ಕಿಸದೆ ನಮ್ಮ ತಾಲೂಕಿನ ಜನತೆಗೋಸ್ಕರ ಹಗಲು ರಾತ್ರಿ ದುಡಿದಂಥವರೇ ನಮ್ಮ Sara Mahesh ಅಣ್ಣನವರು. ಆ ವಿಡಿಯೋ ಕ್ಲಿಪ್ ಕೂಡ ನಿಮಗೆ ಸ್ಟಾರ್ಟಿಂಗಲ್ಲೇ ನಾನು ತೋರಿಸ್ತೀನಿ, ಅದನ್ನು ನೀವು ನೋಡಬೇಕು. ತಾನೇ ಡ್ರೈವಿಂಗ್ ಮಾಡಿಕೊಂಡು ಹಾಲಿ MLA ಅವರು ಆಗ ಸರ್ಕಾರ ಏನೇನೋ ಆಗಿ ಪ್ರಾಬ್ಲಮ್ ಆಗಿ ಸಚಿವ ಸ್ಥಾನದಿಂದ ಎಲ್ಲರೂ ಇಳಿಬೇಕಿತ್ತು, ಇಳಿದಾಯಿತು. ನಂತರ ಇನ್ನು ನಮ್ಮ ತಾಲೂಕಿನ ಜನತೆಗೋಸ್ಕರ ನಾನು ಮತ್ತೆ ದುಡಿಲೇಬೇಕು ಅಂತ ಹೇಳಿ ಅದೇ ಸಮಯದಲ್ಲೂ ಕೂಡ ಕೋವಿಡ್-19 ನಮ್ಮ ಇಂಡಿಯಾಕ್ಕೆ ಒಕ್ಕರ್ಸ್ಕೊಂಡಿತ್ತು. ಹಾಗಾಗಿ ನಮ್ಮ ತಾಲೂಕಿನ ಜನತೆಗೋಸ್ಕರ ಹಗಲು ರಾತ್ರಿ ತಾನೇ ಸ್ವತಃ ಡ್ರೈವಿಂಗ್ ಮಾಡಿಕೊಂಡು ಮಾಸ್ಕ್ ಹಾಕೊಂಡು ಎಲ್ಲ ಕಡೆನೂ ಸುತ್ತಾಡ್ತಾ ಇದ್ರು. ಕಣ್ಣಿಗೆ ಬಿದ್ದವ್ರನ್ನ ನನ್ನನ್ನು ಕೂಡ ಕಳಿಸಿದ್ದಾರೆ, ಹಂಗೆಲ್ಲ ಓಡಾಡಬಾರ್ದು, ಮನೆಗೆ ಹೋಗಿ ಸೇಫ್ ಆಗಿರಪ್ಪ ಅಂತ. ನಮಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ಈ ಥರ ಹೇಳೋ MLA ಯಾರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತಲೂ ಕೂಡ ನಾನು ಅನ್ಕೊಂಡಿದ್ದೆ. ಅದಕ್ಕೋಸ್ಕರ ಆ ಖುಷಿಯಿಂದ ನಾನು ಇವತ್ತು ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ.
ನಮ್ಮ KR ನಗರ ತಾಲೂಕಿಗೆ ತುಂಬಾನೇ ಅಚ್ಚುಕಟ್ಟಾದ ಕೆಲಸಗಳು, ಸಾಧನೆಗಳು ನಡೆದಿದೆ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ಗ್ರಾಮದಲ್ಲೂ ಕೂಡ ದೇವಾಲಯಗಳನ್ನ ಹೊಸದಾಗಿ ಕಟ್ಟಬೇಕಿದ್ರೆ Sara Mahesh ಅಣ್ಣನವ್ರನ್ನ ಗ್ರಾಮದ ಯಜಮಾನರುಗಳು ಕೇಳ್ತಾ ಇದ್ರು. ಆಗ ಅವರು ತನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡಿ ಆ ದೇವಾಲಯಗಳನ್ನ ಕಟ್ಟಿಸ್ತಾ ಇದ್ರು. ಈಗಲೂ ಕೂಡ ತುಂಬ ಅದ್ಧೂರಿಯಾದ ದೇವಾಲಯಗಳು ನಮ್ಮ KR ನಗರ ತಾಲೂಕಲ್ಲಿದ್ದಾವೆ ಗ್ರಾಮದಲ್ಲಿ. ಹಾಗಾಗಿ ಈಗ KR ನಗರ ಒಂದು ಅರ್ಕೇಶ್ವರ ದೇವಸ್ಥಾನ ಕೂಡ ಇನ್ಸ್ಟಾಲ್ ಆಗ್ತಾ ಇದೆ, ಹೊಸದಾಗಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಕಾರಣಾಂತರದಿಂದ ಈಗಲೂ ಕೂಡ ಕೆಲಸ ನಡೀತಾ ಇದೆ.
ಒಂದು
ಗ್ರಾಮದ ಹಳ್ಳಿಗಳಲ್ಲೂ ಕೂಡ ಸ್ವಚ್ಛವಾಗಿ ರೋಡು ಮತ್ತು ರಸ್ತೆಗಳನ್ನು ನಿರ್ಮಿಸ್ತಾ ಇದ್ರು. ಹಾಗೆ ಕಷ್ಟ ಅಂತ ಹೋದವರಿಗೆಲ್ಲ ಸಹಾಯ ಮಾಡ್ತಾ ಇದ್ರು. ಆಗ ತನ್ನ ನಿಮಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ನಾವು ಕೋವಿಡ್ ಟೈಮ್ನಲ್ಲಿ ಕೋವಿಡ್ ಟೈಮ್ನಲ್ಲಿ ಎಲ್ಲರಿಗೂ ಕೂಡ ಒಂದು ಫ್ಯಾಮಿಲಿಗೆ ಏನು ಬೇಕು ಒಂದು ದಿನಕ್ಕೆ ಅಕ್ಕಿ ಆಗಲಿ ಅಥವಾ ಪೇಸ್ಟ್, ಬ್ರಷ್, ಶಾಂಪು, ಸೋಪು ಮತ್ತು ತರಕಾರಿಗಳು, ಅಕ್ಕಿ ಎಲ್ಲನೂ ಒಂದು ಕ್ಯಾರಿ ಬ್ಯಾಗ್ನಲ್ಲಿ ಮಾಡಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Sara Mahesh ಅಣ್ಣನವರು. ಇದುವರೆಗೂ ನಾನು ಬೇಕಾದ್ರೆ ಹೇಳ್ತೀನಿ, ಕರ್ನಾಟಕದಲ್ಲಿ ಯಾವ MLA ಅವರು ಆ ಥರ ಕೊಟ್ಟಿದ್ದಾರೆ, ಆ ಥರ ಏನಾದ್ರು ಕೊಟ್ಟಿದ್ರೆ ಒಂದು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು, ನಮ್ಮ MLA ಅವರು ಕೂಡ ಕೊಟ್ಟಿದ್ದಾರೆ ನಮ್ಮ ತಾಲೂಕುಗಳಲ್ಲಿ ಅಂತ.
ನೀವು ತಿಳಿಸಿ.
ಒಂದು ತಾಲೂಕಿಗೆ ಪ್ರತಿಯೊಂದು ಮನೆಗೂ ಕೊಡೋದಷ್ಟು ಹುಡುಗಾಟ ಅಲ್ಲ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಹಾಗಾಗಿ ನಾನು ಅವ್ರ ಬಗ್ಗೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಇದೆ, ಯಾರು ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡ್ತಾ ಹೋಗಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವೀಕ್ಷಕರೇ, ನಿಮಗೆ ಯಾವಾಗಲೇ ಹೇಳಿದೆ ನಾನು, MCH KR ನಗರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಇದನ್ನು ಕೂಡ ಅವರು ಸಚಿವರಾಗಿದ್ದಾಗ ಈ ಆಸ್ಪತ್ರೆನ ನಮ್ಮ KR ನಗರ ತಾಲೂಕಿಗೆ ತಂದು ಎಷ್ಟೋ ತಾಯಂದಿರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ KR ನಗರ ತಾಲೂಕು ಮಿನಿ ವಿಧಾನಸೌಧ ತಾಲೂಕು ಕಚೇರಿ ನೂತನ ಕಟ್ಟಡ ನಿರ್ಮಾಣ 6.24 ಕೋಟಿ ಹಾಗೂ 2 ಕೋಟಿ 78 ಲಕ್ಷದಲ್ಲಿ ಫೈರ್ ಇಂಜಿನ್ ಆಫೀಸ್ ಓಪನ್ ಆಗಿದ್ದು. ಹಾಗೆಯೇ ಈಗ ನೀವು ನೋಡ್ತಾ ಇರ್ಬೋದು, ಇದೇ ಶುಗರ್ ಫ್ಯಾಕ್ಟ್ರಿ ಚುಂಚನಕಟ್ಟೆ, ಅದನ್ನು ಓಪನ್ ಮಾಡಿ ಎಷ್ಟೋ ರೈತರಿಗೆ ಅನುಕೂಲ ಮಾಡಿಕೊಟ್ಟಂತಹ ದಿವಸ ಅದು. ರೈತರಿಗೆ ತುಂಬ ಖುಷಿ ತಂದಂಥ ದಿನ. ಇನ್ನು ಚುಂಚನಕಟ್ಟೆ ಹೋಬಳಿ ಹೊಸಕೋಟೆ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಮತ್ತು KR Nagar town Ayurvedic ಆಸ್ಪತ್ರೆ, ಹಾಗೆಯೇ KR ನಗರದಲ್ಲಿರುವ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಸೌಲಭ್ಯ ಮಂಜೂರು. ಸಾಲಿಗ್ರಾಮ ತಾಲೂಕು ಮುಂಡೂರು ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಚುಂಚನಕಟ್ಟೆ ಗ್ರಾಮದಲ್ಲಿ ಬಸ್ ನಿಲ್ದಾಣ ಕಾಮಗಾರಿ ಮಂಜೂರು 1.35 ಕೋಟಿ. ಹಾಗೆಯೇ ಮಿರ್ಲೆ ಗ್ರಾಮದಲ್ಲೂ ಬಸ್ ನಿಲ್ದಾಣ, ಬೇರೆ ಗ್ರಾಮದಲ್ಲೂ ಕೂಡ ಬಸ್ ನಿಲ್ದಾಣ. ಹಾಗೆಯೇ ಚುಂಚನಕಟ್ಟೆ ನಾನು ನಿಮ್ಗೆ ಆವಾಗಲೇ ತೋರಿಸ್ದೆ ಅರಕೇಶ್ವರ ದೇವಸ್ಥಾನ ಅಂತ. ಸೊ ನಾನು ಸಬ್ಸ್ಕ್ರೈಬ್ ತಮ್ಮ ಮೇಲೆ ಹಾಕಿರೋದ್ರಿಂದ ಅದು ಕಾಣಿಸ್ತಾ ಇಲ್ಲ, ಇರಲಿ. ಈಗ ನೀವು ನೋಡ್ತಾ ಇರೋದು ಚುಂಚನಕಟ್ಟೆ. ನಾನು ಆವಾಗಲೇ ಹೇಳಿದೆ, ನೀವು ಬಲಭಾಗದಲ್ಲಿ ಕಾಣಿಸ್ತಾ ಇರ್ಬೋದು ಆಂಜನೇಯ ಪ್ರತಿಮೆಯನ್ನು ನಿರ್ಮಿಸಿದಂಥವರು ನಮ್ಮ ಮಾಜಿ ಸಚಿವರು ಹಾಗೂ ಮಾಜಿ MLA ಅವರು. ಇದೇ ಚುಂಚನಕಟ್ಟೆ ಟೂರಿಸಮ್ ಆಗಿ ಮಾಡಿದ್ದು. ಹಾಗೆಯೇ KIB department ಅದನ್ನು ಕೂಡ ಅತ್ಯುನ್ನತ ಶ್ರೇಣಿಗೆ ನಮ್ಮ KR ನಗರದಲ್ಲಿ ತಗೊಂಡೋಗಿದ್ದಾರೆ. ಹಾಗೆಯೇ ನಾನು ಆವಾಗಲೇ ಹೇಳಿದೆ ನಿಮಗೆ, KR ನಗರ ಟೌನಲ್ಲಿ ಹೊಸದಾಗಿ ಚೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಕಚೇರಿ ಮಂಜೂರು ಹಾಗೂ ಕಚೇರಿ ಕಟ್ಟಡ ನಿರ್ಮಾಣ 2.50 ಕೋಟಿ. ಇದರಲ್ಲಿ ತುಂಬ ಅದ್ಭುತವಾದಂಥ ಕೆಲಸ ಕೂಡ ಅಲ್ಲಿ ನಡೆದಿದೆ. ನೀವು ಹೇಳ್ತಾ ಹೋದರೆ ತುಂಬ ಇವರು ಮಾಡಿದಂಥ ಸಾಧನೆಗಳು ತುಂಬ ಅಚ್ಚುಕಟ್ಟಾಗಿ ಅವರಿಗೆ ಎಷ್ಟೋ ಜನಗಳಿಗೆ ಇದನ್ನು ತೋರಿಸ್ಬೇಕು ಅಂತಲೇ ನಾನು ಈ ವಿಡಿಯೋನ ಮಾಡಿದ್ದೀನಿ. ನೋಡಿ, ಅಲ್ಲಿಗೆ ನಿಮಗೆ ಫುಲ್ ಅಪ್ಡೇಟ್ ಗೊತ್ತಾಗುತ್ತೆ, ಅವರು ಏನೇನು ಯಾವ್ಯಾವ ಗ್ರಾಮದಲ್ಲಿ KIB ಆಫೀಸ್ನ ತೆಗೆದಿದ್ದಾರೆ, ಯಾವ್ಯಾವ ಹೋಬಳಿಗೆ ಆಫೀಸ್ ಇರಲಿಲ್ಲ ಅಲ್ಲಿಗೆಲ್ಲ KIB office ಮತ್ತು ಕರೆಂಟ್ ತುಂಬ ಚೆನ್ನಾಗಿ ಹಳ್ಳಿಗಳು ವಿದ್ಯುತ್ ಶಕ್ತಿಯಿಂದ ಕೂಡಿರಬೇಕು ಮತ್ತು ಕತ್ತಲಲ್ಲಿ ಜನ ಬದುಕಬಾರ್ದು, ಎನಿ ಟೈಮ್ ಅವ್ರಿಗೂ ಕೂಡ ಕರೆಂಟ್ ಸಿಗಬೇಕು ಅನ್ನೋ ಕಾರಣದಿಂದ ಹೋಬಳಿ ಲೆವೆಲಲ್ಲಿ ಅದನ್ನು KIB office ಮತ್ತು ವರ್ಕ್ನ ಸ್ಟಾರ್ಟ್ ಮಾಡಿದರು. ಸಾಲಿಗ್ರಾಮ ಹೋಬಳಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ಅದನ್ನು ಕೂಡ ನೀವೇ ನೋಡ್ತಾ ಇದ್ದೀರಾ, ಹಣ ಎಷ್ಟು ಬಿಡುಗಡೆಯಾಗಿದೆ, ತುಂಬ ಚೆನ್ನಾಗಿ ಕೆಲಸ ಕೂಡ ನಡೆದಿದೆ. ಇದು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ತಾಯಿ ಮನೆ ಕೂಡ ಸಾಲಿಗ್ರಾಮ, ಇದನ್ನು ನೆನಪಲ್ಲಿ ಇಟ್ಕೋಬೇಕು. ಮತ್ತು ನೀವು ನೋಡ್ತಾ ಇರ್ಬೋದು ಕಸಬಾ ಹೋಬಳಿ ತಿಪ್ಪೂರ್ ಗ್ರಾಮ ಮುಖ್ಯ ರಸ್ತೆ ಅಭಿವೃದ್ಧಿ ಹಾಗೂ ಶ್ರೀ ಕ್ಷೇತ್ರ ಕಪ್ಪಡಿ ಹೆಬ್ಬಾಳು ಮತ್ತು ಹೆಬ್ಬಾಳು ಬಡಾವಣೆ ಹೊಸ ರೋಡ್ಗಳಿಗೆ ಮಂಜೂರಾದಂತಹ ಕೆಲಸದ ಒಂದು ಹಣವನ್ನು ಕೂಡ ನೀವು ಅಲ್ಲಿ ಕಾಣ್ತಾ ಇದ್ದೀರಾ. ಹಾಗೆಯೇ ನೆಕ್ಸ್ಟು ನೋಡೋದಾದರೆ ಸಾಲಿಗ್ರಾಮ ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ 1.38 ಕೋಟಿ. ಸೊ ಎಲ್ಲ ದೇವಸ್ಥಾನ ಕೂಡ ತುಂಬ ಅಭಿವೃದ್ಧಿ ಕಾಣ್ತಾ ಇದೆ ನಮ್ಮ ತಾಲೂಕಲ್ಲಿ. ಇನ್ನು ನೀವು ನೋಡೋದಾದರೆ ನಮ್ಮ ಚಂದಗಾಲು ಗ್ರಾಮದಲ್ಲಿ ಬಸವೇಶ್ವರ ದೇವಾಲಯ ಕೂಡ ತುಂಬ ಅಭಿವೃದ್ಧಿ ಕಾಣ್ತು. ಹಾಗೆಯೇ ಚಿಕ್ಕೋಡರಗುಡಿ ಗ್ರಾಮಸ್ಥ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ, ಹೊಸಗ್ರಹಾರ ಹೋಬಳಿ ಗುಳಿನಾಥ್ ಕುಪ್ಪೆ ಗ್ರಾಮ, ಗುಳಿನಾಥ್ ಕುಪ್ಪೆಲೂ ಕೂಡ ತುಂಬ ಅಚ್ಚುಕಟ್ಟಾಗಿ ಒಂದು ದೇವಸ್ಥಾನ ಕೂಡ ಒಂದು ನಿರ್ಮಾಣ ಆಗಿದೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲ ದೇವಾಲಯಗಳು ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಹಾಗೆ ನೀವು ನೋಡ್ತಾ ಇದ್ದೀರಾ ಚುಂಚನಕಟ್ಟೆ ಹೋಬಳಿ ಕುಪ್ಪೆ ಗ್ರಾಮದಲ್ಲಿ ಈಶ್ವರ ದೇವಸ್ಥಾನ ಅಭಿವೃದ್ಧಿ, ಮಿರ್ಲೆ ಗ್ರಾಮದಲ್ಲಿ ಗಣಪತಿ ದೇವಸ್ಥಾನ ಅಭಿವೃದ್ಧಿ, ಮತ್ತು ಚೋಳರ ಕಾಲದ ದೇವಸ್ಥಾನಗಳು ಕೂಡ ನಮ್ಮ ಈ ಮಹೇಶಣ್ಣನವರು ಸಚಿವರಾಗಿದ್ದಾಗ ತುಂಬ ಅಚ್ಚುಕಟ್ಟಾಗಿ ಕೆಲಸ ನಡೆದಿದೆ. KR ನಗರ ಟೌನಲ್ಲಿ ನೂತನ ತಾಲೂಕ್ ಪಂಚಾಯತಿ ಕಟ್ಟಡ ಕಾಮಗಾರಿ 2 ಕೋಟಿ ಮಂಜೂರು. ಮಾದರಿ ಚಿತ್ರ ಕೂಡ ನೀವೇ ನೋಡ್ತಾ ಇದ್ದೀರಾ, ಸೇಮ್ ಅದೇ ರೀತಿ ಕೂಡ ಕಟ್ಟಲಾಗಿದೆ.
ಇನ್ನು ನೋಡಿದ್ರೆ ಸಾಲಿಗ್ರಾಮ ತಾಲೂಕಿನಲ್ಲಿ ಆಧುನಿಕ ಅಗ್ನಿಶಾಮಕ ಠಾಣೆ ಮತ್ತು ಕೆ ಆರ್ ನಗರ ಟೌನಲ್ಲಿ ಹಿರಿಯ ಹಾಗೂ ಕಿರಿಯ ಶ್ರೇಣಿ ನ್ಯಾಯಾಧೀಶರ ವಸತಿ ಗೃಹ ನಿರ್ಮಾಣ ಕಾಮಗಾರಿ, ಕೆ ಆರ್ ನಗರ ಟೌನ್ನಲ್ಲಿ ಶ್ರೀ ವಾಲ್ಮೀಕಿ ಸಮುದಾಯ ಭವನ ಹಾಗೂ ಕಟ್ಟಡ ನಿರ್ಮಾಣಗಳ ಹಂತದಲ್ಲಿರುವಂತಹ ಎಲ್ಲ ಕೆಲಸ ಕಾರ್ಯಗಳು. ಇನ್ನು ಕೆ ಆರ್ ನಗರ ಟೌನಲ್ಲಿ ಡಾ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣಕ್ಕೆ ಸ್ಥಳ ಮಂಜೂರು ಹಾಗೂ ಭವನ ನಿರ್ಮಾಣ ಕಾಮಗಾರಿ, ಇದನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇದು ಎಲ್ಲಿ ಬರುತ್ತೆ ಅಂದರೆ ಆದಿಶಕ್ತಿ ತೋಪನಮ್ಮ ದೇವಸ್ಥಾನ ಮೈಸೂರು ರೋಡ್ನಲ್ಲಿ ಚೌಕಳ್ಳಿ ಪಕ್ಕ ಈ ಸಮುದಾಯ ಭವನವನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಮುಂದೆ ಹೋಗ್ತಾ ಹೋದರೆ ಇನ್ನೂ ನೋಡ್ಬೋದಲ್ಲ ನೀವು, ಕೆ ಆರ್ ನಗರ ಟೌನಲ್ಲಿ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಹಾಗೂ ಚೌಕಳ್ಳಿ ತೋಟಗಾರಿಕೆ ಸ್ಥಳದಲ್ಲಿ ಕಾಂಪೌಂಡ್ ನಿರ್ಮಾಣ ಮತ್ತು ಸುಸಜ್ಜಿತ ಪಶು ಆಸ್ಪತ್ರೆಗಳು, ಅದನ್ನು ಕೂಡ ನೀವು ಕಾಣ್ಬೋದು. ಹಾಗೆಯೇ ಯಾವ್ಯಾವ ಹೋಬಳಿಲಿ ಪಶುವೈದ್ಯಕೀಯ ಆಸ್ಪತ್ರೆಗಳು ಇರಲಿಲ್ಲವೋ ಅಂತಹ ಹೋಬಳಿಗಳಿಗೆ ಆಸ್ಪತ್ರೆಯನ್ನು ನಿರ್ಮಿಸಲಾಗಿದೆ. ಈಗ ನಾನು ಆವಾಗಲೇ ನಿಮಗೆ ಹೇಳಿದೆ, ಕಾಂಕ್ರೀಟ್ ಕಾಲುವೆಯನ್ನು ಮಾಡಿದಂತಹ ಆ ದಿವಸ ಇದಕ್ಕೆ ಆಧುನೀಕರಣ ಕಾಮಗಾರಿ 132 ಕೋಟಿ ಖರ್ಚಾಗಿದೆ. ಇನ್ನು ಕಟ್ಟೆಪುರ ನಾಲೆಗಳ ಆಧುನೀಕರಣ ಕಾಮಗಾರಿ ಮಂಜೂರು 122 ಕೋಟಿ. ಇದೆಲ್ಲ ಸೇರಿ ತುಂಬ ಅಚ್ಚುಕಟ್ಟಾದ ಕೆಲಸಗಳು ನಡೆದಿವೆ. ಇನ್ನು ಮಾವತೂರು, ಮಳಲಿ, ಸಿದ್ದಾಪುರ, ಗೌಡನಹಳ್ಳಿ, ಅಲಿಯೂರು ಭಾಗದ ಎಲ್ಲ ನಾಲೆಗಳಿಗೂ ಕೂಡ ಕಾಮಗಾರಿ ತುಂಬ ಅಚ್ಚುಕಟ್ಟಾಗಿ ನಡೆದಂತಹ ದಿನ ಅದು. ನಾನು ಪ್ರತಿಯೊಂದನ್ನು ಇಲ್ಲಿ ತೋರಿಸ್ತಾ ಹೋದರೆ ತುಂಬ ಸಮಯ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಶಾರ್ಟಾಗಿ ಈ ವಿಡಿಯೋದಲ್ಲಿ ಏನೇನು ಅಭಿವೃದ್ಧಿ ಎಷ್ಟೆಷ್ಟು ಖರ್ಚಾಗಿದೆಯೋ ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ನೀವು ನೋಡ್ಬೋದು, ಸಾಲಿಗ್ರಾಮ ಪಟ್ಟಣವನ್ನು ನೂತನ ತಾಲೂಕು ಕೇಂದ್ರವಾಗಿ ಮಂಜೂರು ಮಾಡಿಸಿರುವುದು, ಅದರ ಒಂದು ಪ್ಲ್ಯಾನ್ ಶೀಟ್ ಕೂಡ ಟೌನ್ ಲಿಮಿಟ್ದು ಇಲ್ಲೇ ಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮಗೆ ನಾನು ತೋರಿಸಿದ್ದೀನಿ. ಅದನ್ನು ಕೂಡ ನೀವು ಟೌನ್ ಲಿಮಿಟ್ ಏನು ಬರುತ್ತೆ ಅದನ್ನು ಆ ಪ್ಲ್ಯಾಗಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಎಲ್ಲ ಸಮುದಾಯದ ಒಂದು ಮದುವೆ ಮಂಟಪಗಳನ್ನು ನಿರ್ಮಿಸಿದಂತಹ ನಮ್ಮ ಶಾಸಕರು ಹಾಗೂ ಮಾಜಿ ಸಚಿವರು MLA Sara Mahesh ಅಂದು ಅನುದಾನ ನೀಡಿರುವಂತಹ ಸಮುದಾಯ ಭವನಗಳಿವು. ನೀವು ಕೂಡ ಇನ್ನು ರಸ್ತೆಗಳ ಕಾಮಗಾರಿ ಬೇರೆ ಗ್ರಾಮ ಹಾಗೂ ಹೆಬ್ಬಾಳು ಗ್ರಾಮ, ದೊಡ್ಡರಳ್ಳಿ ಈ ಎಲ್ಲ ಕಡೆ ಇದನ್ನು ಕಾಮಗಾರಿ ಮಾಡಿಸಲಾಗಿದೆ. ಹಂಪಾಪುರ ಹಾಗೂ ಇತರ 28 ಗ್ರಾಮಗಳ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಂಜೂರು 9.30 ಕೋಟಿ. ಹಾಗೆಯೇ ಮಾಳನಾಯಕನಹಳ್ಳಿ ಹಾಗೂ ಇತರ 44 ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರು ಯೋಜನೆ 29.90 ಕೋಟಿ. ಇನ್ನು ಬಳ್ಳೂರು ಹಾಗೂ ಇತರ 15 ಗ್ರಾಮಗಳ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ 5.90 ಕೋಟಿ ಅನುದಾನ. ಅನಸೋಗೆ ಹಾಗೂ ಇತರ 3 ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ 2.65 ಕೋಟಿ. ಅಂದರೆ ಇದು ನಿಮಗೆ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಲಾಲಂದೇವನಹಳ್ಳಿ ಹಾಗೂ ಇತರ 29 ಗ್ರಾಮ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ 31 ಕೋಟಿಗೆ ಇದನ್ನು ಮಂಜೂರು ಮಾಡಿ ಕೆಲಸ ಕಾರ್ಯಕ್ರಮಗಳು ಅಷ್ಟೇ ತುಂಬ ಅಚ್ಚುಕಟ್ಟಾಗಿ ನಡೆದಿವೆ. ಚೆನ್ನಂಗೆರೆ ಹಾಗೂ ಇತರ 13 ಗ್ರಾಮಗಳು ಬಹುಗ್ರಾಮ ಕುಡಿಯುವ ನೀರಿನ ವ್ಯವಸ್ಥೆ. ಕೆಆರ್ ನಗರ ಹಾಗೂ ಸಾಲಿಗ್ರಾಮ ತಾಲೂಕಿನ ಯಥಾ ನೀರಾವರಿ ಯೋಜನೆಗೆ ಒಟ್ಟು 112.40 ಕೋಟಿ ಮಂಜೂರಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಲೀಸ್ಟ್ ಕೂಡ. ಕೆಆರ್ ನಗರ ಹಾಗೂ ಸಾಲಿಗ್ರಾಮ ತಾಲೂಕಿನ ಯಥಾ ನೀರಾವರಿ ಯೋಜನೆಗೆ ಒಟ್ಟು 112.40 ಕೋಟಿ ಮಂಜೂರು. ಕಾವೇರಿ ನದಿಯಿಂದ ಯಥಾ ನೀರಾವರಿ ಯೋಜನೆ ಆಡ್ಯ ಬೆನಗನಹಳ್ಳಿ 15 ಕೋಟಿ. ಸೊ ನಾನಿಲ್ಲಿ ನಿಮಗೆ ಏನು ತೋರಿಸ್ತಿದ್ದೀನಿ ಆ ಡೀಟೇಲ್ಸ್ನ ಕೂಡ ನೀವು ಸ್ಕ್ರೀನ್ಶಾಟ್ ತಗೊಂಡು ನೋಡ್ಕೋಬೋದು. ಈಗ ನೀವು ನೋಡ್ತಾ ಇರೋದು ಕೋವಿಡ್-19. ನಾನು ನಿಮ್ಗೆ ಅವಾಗಲೇ ಏನು ಹೇಳಿದೆ ನೋಡಿ, ನಮ್ಮ HD ಕುಮಾರಣ್ಣನವರು ಅಂಥ ಸಮಯದಲ್ಲೂ ಕೂಡ ಬಂದು ತನ್ನ ಆರೋಗ್ಯನ ತನ್ನ ಪ್ರಾಣನ ಲೆಕ್ಕಿಸದೆ ಬಂದು ಬಡವರಿಗೆ ಅದನ್ನು ದಿನಸಿ ಕಿಟ್ನ ಕೊಡ್ತಾರಂಥದ್ದು ನಮ್ಮ ಶಾಸಕರು ಹಾಗೂ ನಮ್ಮ Sara Mahesh ಅಣ್ಣನವರು ಮತ್ತು ನಮ್ಮ HD ಕುಮಾರಣ್ಣನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥದ್ದು. ಮತ್ತು ಲೈಬ್ರರಿಗಳು ಕೂಡ ಅತ್ಯುನ್ನತ ಶ್ರೇಣಿಯಲ್ಲಿ ನಮ್ಮ ತಾಲೂಕಲ್ಲಿವೆ. ಹಾಗೆಯೇ ಕಾಲೇಜುಗಳು ಕೂಡ ಇದೆ. ಮತ್ತು ಹಾಸ್ಟೆಲ್ ವ್ಯವಸ್ಥೆ ಕೂಡ ತುಂಬ ಅಚ್ಚುಕಟ್ಟಾಗಿ ಕೆಲಸನ ಮಾಡಿಸ್ಕೊಟ್ಟಿದ್ದಾರೆ. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ಮೇನ್ ಬೇಕಾಗಿರೋದೇ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ವ್ಯವಸ್ಥೆ. ಎಲ್ಲೂ ದೂರ ಹೋಗಬಾರ್ದು, ನಮ್ಮ ತಾಲೂಕಲ್ಲೇ ಎಲ್ಲ ರೀತಿ ಕಾಲೇಜುಗಳು ಇರಬೇಕು ಅನ್ನೋದೇ ನಮ್ಮ ಶಾಸಕರ ಮಹೇಶ್ ಅಣ್ಣನವರ ಒಂದು ಆಸೆ. KR Nagar town park ಅಭಿವೃದ್ಧಿ, ಹಾಗೆ KR Nagar town ಕೃಷಿ ಉತ್ಪನ್ನ ಮಾರುಕಟ್ಟೆ ಆಧುನೀಕರಣ, ಹಾಗೆ KR Nagar bus stand, ತುಂಬ ಅದ್ಭುತವಾದಂತಹ ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹೆಬ್ಬಾಳು. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಟ್ಯಾಂಕ್ಗಳನ್ನು ಹೊಸದಾಗಿ ನಿರ್ಮಿಸಿ ಮತ್ತು ಅದನ್ನು ಇನಾಗ್ರೇಷನ್ ಮಾಡ್ತಾ ಇರುವಂತಹ ದೃಶ್ಯ ಕೂಡ ನೀವು ಕಾಣ್ತಾ ಇದ್ದೀರಾ. ಇದು ನಮ್ಮ ತಾಲೂಕಲ್ಲಿ ನಡೆದಂಥದ್ದು. ಇನ್ನು ಸಾಲಿಗ್ರಾಮ ತಾಲೂಕು ಹೆಪ್ಸೂರು ಗ್ರಾಮದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಮಂಜೂರು ಹಾಗೂ ಕಟ್ಟಡ ನಿರ್ಮಾಣ ಕಾಮಗಾರಿ 9.50 ಕೋಟಿ. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಗೊತ್ತಾ ಇದು. ಇದು ನೋಡ್ಬೇಕಂದ್ರೆ ನೀವು ಸಾಲಿಗ್ರಾಮದಿಂದ ಒಂದು 3-4 ಕಿಲೋಮೀಟರ್ ಅಂತರದಲ್ಲಿ ಈ ವಸತಿ ಗೃಹ ಸಿಗುತ್ತೆ. ತುಂಬ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇನ್ನು KR ನಗರ ಟೌನ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳು ಮತ್ತು ಪ್ರಯೋಗಶಾಲೆ ನಿರ್ಮಾಣ ಕಾಮಗಾರಿ 7.60 ಕೋಟಿಲಿ ಇದನ್ನು ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗಿದೆ. ಸೊ ಹಾಗೂ KR ನಗರ ಟೌನ್ ಬಾಲಕಿಯರ ಮತ್ತು ಬಾಲಕರ ಪದವಿ ಪೂರ್ವ ಕಾಲೇಜುಗಳ ಹೆಚ್ಚುವರಿ ಕೊಠಡಿಗಳು ನಿರ್ಮಾಣಗಳು ಕೂಡ ನಡೆದಿವೆ. ಸಾಲಿಗ್ರಾಮ ಪಟ್ಟಣದಲ್ಲಿ ಬಾಲಕರ ಪದವಿ ಪೂರ್ವ ಕಾಲೇಜು ಕೂಡ ನಿರ್ಮಾಣ ಕಾಮಗಾರಿ ಕೂಡ ಅದನ್ನು ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಸಾಲಿಗ್ರಾಮ ITI college ಮಂಜೂರಾತಿ ಹಾಗೂ ಕಟ್ಟಡ ನಿರ್ಮಾಣ ಕಾಮಗಾರಿಗೆ 2.78 ಕೋಟಿ ಇಲ್ಲಿ ತಂದಿದ್ದಾರೆ. ಇನ್ನು KR ನಗರ ಟೌನ್ ಆದರ್ಶ ಶಾಲೆ ಮಂಜೂರು ಹಾಗೂ ಕಟ್ಟಡ ಮತ್ತು ವಸತಿ ನಿಲಯ ನಿರ್ಮಾಣ ಕಾಮಗಾರಿ. KR ನಗರ ಟೌನ್ನಲ್ಲಿ ಕಸ್ತೂರಿಬಾ ಶಾಲೆ ಮಂಜೂರು ಹಾಗೂ ಕಟ್ಟಡ ನಿರ್ಮಾಣ ಕಾಮಗಾರಿ. ಸಾಲಿಗ್ರಾಮ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಂಜೂರು. ಹಾಗೆಯೇ ಸಾಲಿಗ್ರಾಮ ಪಟ್ಟಣದಲ್ಲಿ ಹಿಂದುಳಿದ ವರ್ಗಗಳ ಬಾಲಕರ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿ. ಇನ್ನು KR ನಗರ ಟೌನ್ನಲ್ಲಿ ಹಿಂದುಳಿದ ವರ್ಗಗಳ ಬಾಲಕರ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿ, ಇದನ್ನು ಕೂಡ ನೀವು ನೋಡ್ಬೋದು. ಇದು ನಮ್ಮ ಡಿಗ್ರಿ ಕಾಲೇಜ್ ರೋಡ್ ಪಕ್ಕದಲ್ಲೇ ಬರುವಂತಹ ಈ ವಸತಿ ಗೃಹಗಳು ಇದೆಲ್ಲ. ಹಾಗೆಯೇ ತಾಲೂಕು ಚುಂಚನಕಟ್ಟೆ ಹತ್ತಿರ ಹತ್ತಿಕಟ್ಟೆ ಅಣೆಕಟ್ಟು ಕಾಮಗಾರಿ ಹಾಗೂ ಸಾಲಿಗ್ರಾಮ ತಾಲೂಕು ಮಿರ್ಲೆ ಶ್ರೇಣಿ ಹತ್ತಿರ ಕಾಕನ ಕಾಲುವೆ ಅಭಿವೃದ್ಧಿ ಕಾಮಗಾರಿ ಮತ್ತು ಚುಂಚನಕಟ್ಟೆ ಹೋಬಳಿ ಶ್ರೀರಾಂಪುರದ ಗ್ರಾಮ ರಾಮಸಮುದ್ರ ನಾಲೆಯ ಈ ಕಾಮಗಾರಿಗಳು ಕೂಡ ತುಂಬ ಚೆನ್ನಾಗಿ ಕಾಣ್ತವೆ. ಹಾಗೆಯೇ ನೀವು ಇದನ್ನು ನೋಡಬೇಕು ಅಂದರೆ ಸಾಲಿಗ್ರಾಮ ಹೋಗ್ಬೇಕಿದ್ರೆ ಚುಂಚನಕಟ್ಟೆ ಬ್ರಿಡ್ಜ್ ಮೇಲೆ ನಿಂತ ನೋಡಿದ್ರೆ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ಇನ್ನು ಲಾರನ್ ದೇವನಹಳ್ಳಿ ಗ್ರಾಮದಲ್ಲಿ ನೂತನ ಬಸ್ ನಿಲ್ದಾಣ ಕಾಮಗಾರಿ ಹಾಗೂ ಹೆಬ್ಬಳ ಗ್ರಾಮದಲ್ಲಿ ನೂತನ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿ 14 ಲಕ್ಷದಲ್ಲಿ ತುಂಬ ಅದ್ಭುತವಾದಂಥ ಬಸ್ ಸ್ಟ್ಯಾಂಡನ್ನು ನಾವು ಹೆಬ್ಬಾಳ್ ಗ್ರಾಮದಲ್ಲಿ ಕಾಣ್ಬೋದು. ಇದು ಕಪ್ಪಡಿಗೆ ಹೋಗುವಂತಹ ಮುಂಚೆನೇ ಸಿಗುವಂತಹ ಹೆಬ್ಬಾಳ್ ಬಸ್ ಸ್ಟ್ಯಾಂಡ್. ಸಾಲಿಗ್ರಾಮ ತಾಲೂಕ್ ಹರದನಹಳ್ಳಿ ಗ್ರಾಮದಲ್ಲಿ ವಿದ್ಯಾರ್ಥಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿ 1 ಕೋಟಿಲಿ ಇದನ್ನು ಮಾಡಿದ್ದಾರೆ. ಇನ್ನು ಹೊಸಗ್ರಹಾರ ಗ್ರಾಮದಲ್ಲಿ ರೈತ ಸಂಪರ್ಕ ಕೇಂದ್ರದ ಕಟ್ಟಡ ಕಾಮಗಾರಿ 65 ಲಕ್ಷ. ಇದನ್ನು ನೀವು ನೋಡಬೇಕಾದ್ರೆ ಬೇರೆ ಹೋಗ್ಬೇಕಿದ್ರೆ ಎಡಭಾಗದಲ್ಲಿ ರೈತರ ಸಂಪರ್ಕ ಕೇಂದ್ರ ಇದೆ. ಸೊ ನೀವು ಈಗ ನೋಡ್ತಾ ಇರ್ಬೋದು ಚುಂಚನಕಟ್ಟೆ ಹೋಬಳಿ ಧಮ್ಮನಹಳ್ಳಿ ಗ್ರಾಮದಲ್ಲಿ ಸೋಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ 18 ಲಕ್ಷದಲ್ಲಿ. ನಾನು ಮುಂಚೆನೇ ನಿಮ್ಗೆ ಹೇಳಿದ್ದೆ, ಪ್ರತಿಯೊಂದು ದೇವಾಲಯಗಳನ್ನು ಜೀರ್ಣೋದ್ಧಾರನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಂತಹ ಕಾಲ ನಮ್ಮ ಮಹೇಶಣ್ಣನವರು. ಹಾಗೆಯೇ ಸಾರ ಸ್ನೇಹ ಬಳಗದ ವತಿಯಿಂದ 19 ವರ್ಷಗಳ ಪ್ರತಿ ವರ್ಷ 25 ಶಾಲಾ ಕಾಲೇಜು ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ. ಇದನ್ನು ಎಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ ಅಂದರೆ ಉಚಿತ ನೋಟ್ಬುಕ್ಕಿಂದ. ನಾನು ಕೂಡ ಅದನ್ನು ನೋಟ್ಬುಕ್ನ ಪಡ್ಕೊಂಡು ನಾನು ಕೂಡ ಬರೆದಿದ್ದೀನಿ, ಏಕೆಂದರೆ ನಾವು ಬಂದಿದ್ದಾರಿನ ಮರಿಬಾರ್ದಂತೆ. ಮತ್ತು KR ನಗರ ಮತ್ತು ಸಾಲಿಗ್ರಾಮ ತಾಲೂಕು ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರಿದಂತಹ ಈ ಒಂದು ಚಿತ್ರ. ಹಾಗೆ ಎಲ್ಲ ಶಿಕ್ಷಕರ ದಿನಾಚರಣೆಗಳಿಗೂ ಕೂಡ ಒಂದು ಶುಭ ಕೋರುವಂಥ ದಿನ. KR ನಗರ ಮತ್ತು ಸಾಲಿಗ್ರಾಮ ತಾಲೂಕುಗಳ 800 ಮಂದಿ ವಿಕಲಚೇತನರ ಮಕ್ಕಳಿಗೆ ಜೀವ ವಿಮೆ ಇನ್ಸೂರೆನ್ಸ್ ಕೂಡ ಮಾಡಿಸಿದ್ದಾರೆ. ಇನ್ನು KR ನಗರ ಮತ್ತು ಸಾಲಿಗ್ರಾಮ ತಾಲೂಕುಗಳ ವ್ಯಾಪ್ತಿಯಲ್ಲಿ ಅವಶ್ಯಕತೆ ಇರೋ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಸೌಲಭ್ಯ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ನೋಡ್ತಾ ಇದ್ದರೆ ಪ್ರತಿಯೊಂದು ಶಾಲಾ ಕಾಲೇಜು ಮಕ್ಕಳುಗಳಿಗೂ ಬಡ ವಿದ್ಯಾರ್ಥಿಗಳಿಗೆ ತನ್ನ ಕೈಯಿಂದ ಸಹಾಯ ಮಾಡಿ ತಾನು ಓದಿಸ್ತಿದ್ದಂತಹ ನಮ್ಮ ಎಲ್ಲರ ಪ್ರೀತಿಯ ಬಡವರ ದೇವರ Sara Mahesh ಅಣ್ಣನವರು. ಇನ್ನು ಬೇರೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ 10 ಕೋಟಿ ಮಂಜೂರಾಗಿದ್ದು ಟೆಂಡರ್ ಹಂತದಲ್ಲಿದೆ. ಇನ್ನು ಉಚಿತ ಆಂಬುಲೆನ್ಸ್ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಉಚಿತ ಆಂಬುಲೆನ್ಸ್ ನಮ್ಮ KR ನಗರಕ್ಕೆ ತಂದಂತಹ ನಮ್ಮ Sara Mahesh ಅಣ್ಣನವರು. ಆಗ ಕರ್ನಾಟಕಕ್ಕೆ ಉಚಿತ ಆಂಬುಲೆನ್ಸ್ನ ತನ್ನ ಸ್ವಂತ ದುಡ್ಡಿನಿಂದ ಆಂಬುಲೆನ್ಸ್ನ ತೆಗೆದು ಬಿಟ್ಟಂಥ ಕಾಲ. KR ನಗರ ಟೌನಲ್ಲಿ ಉಪನೋಂದಣಾಧಿಕಾರಿಗಳ ಕಚೇರಿ ಮಂಜೂರಾತಿಗೆ ಪ್ರಸ್ತಾವನೆ ಮಾದರಿ ಪತ್ರ, ಅಂದರೆ ಅವ್ರು ಮಾಡಬೇಕಿದ್ದಂಥ ಕೆಲಸ ಅರ್ಧದಲ್ಲೇ ನಿಂತಿತ್ತು, ಯಾಕೆಂದರೆ ನೀತಿ ಸಮಿತಿ ಜಾರಿಯಾಗಿ. ಸಾಲಿಗ್ರಾಮ ಹೋಬಳಿ ಕೂಡ ತುಂಬ ಅಪ್ಡೇಟ್ ಆಗಿದೆ. KR ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 2008-9ನೇ ಸಾಲಿನಿಂದ ಇದುವರೆಗೂ ಒಟ್ಟು 21.161 ಆಶ್ರಯ ಯೋಜನೆಯಡಿ ಮನೆಗಳ ಮಂಜೂರಾತಿ ಪತ್ರ ನೀಡುತ್ತಿರುವ ದೃಶ್ಯ. ಇದನ್ನೆಲ್ಲ ನೋಡಿ ನಿಮಗೆ ತುಂಬ ಖುಷಿ ಅನಿಸಿರ್ಬೋದು, ಶಾಸಕರು ಇಷ್ಟೊಂದು ತಾರೀಕು ಕೆಲಸ ಮಾಡಿದಾರಂತ. ಹೌದು, ಇಷ್ಟೆಲ್ಲ ಮಾಡಿದ್ದಾರೆ, ಎಲ್ಲ ನಮ್ಮೊಳ್ಳೆದಕ್ಕೆ. ಧನ್ಯವಾದಗಳು.